ಸಕ್ಕರೆನಾಡು Mandya ದಲ್ಲಿ ಅದ್ದೂರಿ ಪ್ರೀ ರಿಲೀಸ್ ಇವೆಂಟ್ಗೆ ಕೌಂಟ್ಡೌನ್ ಶುರುವಾಗಿರ್ತಕ್ಕಂಥದ್ದು. ಈಗ ವೇದಿಕೆ ಮೇಲೆ ನೋಡ್ತಾ ಇರ್ಬೋದು, ಅಂದರೆ ರೈತರ ಒಂದು ವಿಶೇಷ ಗೀತೆಯನ್ನು ಪರ್ಫಾರ್ಮ್ ಮಾಡಲಿಕ್ಕೆ ತಂಡ ಇರ್ತಕ್ಕಂಥದ್ದು. ಇವತ್ತಿನ ಒಂದು ಕಾರ್ಯಕ್ರಮದಲ್ಲಿ ಕಾಟೇರ ಸಿನಿಮಾದ ಈ ಒಂದು ಸ್ಪೆಷಲ್ ಸಾಂಗ್ನ ರಿಲೀಸ್ ಮಾಡೋಕ್ಕೆ ಪ್ಲಾನ್ ಆಗ್ತಾ ಇರುವಂಥದ್ದು.
ಹಾಂ, ಓಕೆ ತ್ರಿಶೂಲ್.
ಈಗಾಗಲೇ ಏನಂತ ಸಾಕಷ್ಟು ಸಂಖ್ಯೆಯ ಜನರಿದ್ದಾರೆ, ಅಭಿಮಾನಿಗಳಿದ್ದಾರೆ.
ಇದೆ ಸೌಂಡ್. ಮಂಕ್ರಿ ಕೊಡಿ, ಮಂಕ್ರಿ.
Darshan ಅವರು ಕೂಡ ಕೆಲವೇ ಕ್ಷಣಗಳಲ್ಲಿ ಆಗಮಿಸ್ತಾ ಇರ್ತಕ್ಕಂಥದ್ರ ಬೆನ್ನಲ್ಲೇ ಏನಂತಂದ್ರೆ ಒಂದು ಅದ್ದೂರಿ ಇವೆಂಟ್ಗೆ ಕೌಂಟ್ಡೌನ್ ಶುರು ಆಗಿರ್ತಕ್ಕಂಥದ್ದು.
ಅಣ್ಣ, ಮಣಿ ಅಣ್ಣ, ಮಂಕ್ರಿ ಮಂಕ್ರಿ. ಬಾವುಟ ತಗೊಂಡಿದ್ದೀರಾ?
ಸೊ ಹೀಗಾಗಿ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಈ ಒಂದು ಈವೆಂಟ್ನಲ್ಲಿ ಸಾಕಷ್ಟು ಸಂಖ್ಯೆಯ ಸ್ಟಾರ್ಗಳು ಕೂಡ ಬರ್ತಾ ಇರ್ತಕ್ಕಂಥದ್ರ ಬೆನ್ನಲ್ಲೇ ಈಗ ನೋಡ್ತಾ ಇರೋದು ಈ ಒಂದು ಸ್ಪೆಷಲ್ ಸಾಂಗ್ನ, ಅಂದರೆ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ರಿಲೀಸ್ ಆಗ್ತಾ ಇರುವಂಥ ಸ್ಪೆಷಲ್ ಸಾಂಗ್ನ ಪರ್ಫಾರ್ಮ್ ಮಾಡಲಿಕ್ಕೆ ತಂಡ ಈಗ ಒಂದು ಪ್ರಿಪ್ರೇಷನ್ನ ಮಾಡ್ಕೊಳ್ತಾ ಇರ್ತಕ್ಕಂಥದ್ದು.
ಎಲ್ಲ ಕೊಡಿ. ಏ, ತಗೊಳ್ಳಿ ಮಂಕ್ರಿ, ತಗೊಳ್ಳಿ, ಬಾಯ್.
ಸೊ ಹೀಗಾಗಿ ಇಲ್ಲಿ ವೇದಿಕೆಯ ಬಲಭಾಗದಲ್ಲೂ ಕೂಡ ಅಂದರೆ ಒಂದು ದೊಡ್ಡದಾದ ಕಟೌಟ್ಗಳನ್ನು ಹಾಕಿರ್ತಕ್ಕಂಥದ್ದು. ಒಟ್ಟಾರೆಯಾಗಿ ಏನಂತಂದರೆ ಇವತ್ತಿನ Mandya ದ ಕಾಟೇರ ಪ್ರೀ ರಿಲೀಸ್ ಇವೆಂಟ್ನಲ್ಲಿ ಸಾಕಷ್ಟು ವಿಶೇಷತೆಗಳಿರುವಂಥದ್ದು ಕಂಡು ಬರ್ತಾ ಇರುವಂಥದ್ದು. ಕ್ಯಾಮ್ರಾ ಪರ್ಸನ್ ವಿಷ್ಣು ಜೊತೆ ಮಾಲ್ತೇಶ್ ಜಗ್ಗಿನ್, ಟಿವಿ ನೈನ್, Mandya. ಸಕ್ಕರೆನಾಡು Mandya ದಲ್ಲಿ ಅದ್ದೂರಿ ಪ್ರೀ ರಿಲೀಸ್ ಇವೆಂಟ್ಗೆ ಕೌಂಟ್ಡೌನ್ ಶುರುವಾಗಿರ್ತಕ್ಕಂಥದ್ದು. ಈಗ ವೇದಿಕೆ ಮೇಲೆ ನೋಡ್ತಾ ಇರ್ಬೋದು, ಅಂದರೆ ರೈತರ ಒಂದು ವಿಶೇಷ ಗೀತೆಯನ್ನು ಪರ್ಫಾರ್ಮ್ ಮಾಡಲಿಕ್ಕೆ ತಂಡ ಇರ್ತಕ್ಕಂಥದ್ದು. ಇವತ್ತಿನ ಒಂದು ಕಾರ್ಯಕ್ರಮದಲ್ಲಿ ಕಾಟೇರ ಸಿನಿಮಾದ ಈ ಒಂದು ಸ್ಪೆಷಲ್ ಸಾಂಗ್ನ ರಿಲೀಸ್ ಮಾಡೋಕ್ಕೆ ಪ್ಲಾನ್ ಆಗ್ತಾ ಇರುವಂಥದ್ದು.
ಹಾಂ, ಓಕೆ ತ್ರಿಶೂಲ್.
ಈಗಾಗಲೇ ಏನಂತ ಸಾಕಷ್ಟು ಸಂಖ್ಯೆಯ ಜನರಿದ್ದಾರೆ, ಅಭಿಮಾನಿಗಳಿದ್ದಾರೆ.
ಇದೆ ಸೌಂಡ್. ಮಂಕ್ರಿ ಕೊಡಿ, ಮಂಕ್ರಿ.
Darshan ಅವರು ಕೂಡ ಕೆಲವೇ ಕ್ಷಣಗಳಲ್ಲಿ ಆಗಮಿಸ್ತಾ ಇರ್ತಕ್ಕಂಥದ್ರ ಬೆನ್ನಲ್ಲೇ ಏನಂತಂದ್ರೆ ಒಂದು ಅದ್ದೂರಿ ಇವೆಂಟ್ಗೆ ಕೌಂಟ್ಡೌನ್ ಶುರು ಆಗಿರ್ತಕ್ಕಂಥದ್ದು.
ಅಣ್ಣ, ಮಣಿ ಅಣ್ಣ, ಮಂಕ್ರಿ ಮಂಕ್ರಿ. ಬಾವುಟ ತಗೊಂಡಿದ್ದೀರಾ?
ಸೊ ಹೀಗಾಗಿ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಈ ಒಂದು ಈವೆಂಟ್ನಲ್ಲಿ ಸಾಕಷ್ಟು ಸಂಖ್ಯೆಯ ಸ್ಟಾರ್ಗಳು ಕೂಡ ಬರ್ತಾ ಇರ್ತಕ್ಕಂಥದ್ರ ಬೆನ್ನಲ್ಲೇ ಈಗ ನೋಡ್ತಾ ಇರೋದು ಈ ಒಂದು ಸ್ಪೆಷಲ್ ಸಾಂಗ್ನ, ಅಂದರೆ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ರಿಲೀಸ್ ಆಗ್ತಾ ಇರುವಂಥ ಸ್ಪೆಷಲ್ ಸಾಂಗ್ನ ಪರ್ಫಾರ್ಮ್ ಮಾಡಲಿಕ್ಕೆ ತಂಡ ಈಗ ಒಂದು ಪ್ರಿಪ್ರೇಷನ್ನ ಮಾಡ್ಕೊಳ್ತಾ ಇರ್ತಕ್ಕಂಥದ್ದು.
ಎಲ್ಲ ಕೊಡಿ. ಏ, ತಗೊಳ್ಳಿ ಮಂಕ್ರಿ, ತಗೊಳ್ಳಿ, ಬಾಯ್.
ಸೊ ಹೀಗಾಗಿ ಇಲ್ಲಿ ವೇದಿಕೆಯ ಬಲಭಾಗದಲ್ಲೂ ಕೂಡ ಅಂದರೆ ಒಂದು ದೊಡ್ಡದಾದ ಕಟೌಟ್ಗಳನ್ನು ಹಾಕಿರ್ತಕ್ಕಂಥದ್ದು. ಒಟ್ಟಾರೆಯಾಗಿ ಏನಂತಂದರೆ ಇವತ್ತಿನ Mandya ದ ಕಾಟೇರ ಪ್ರೀ ರಿಲೀಸ್ ಇವೆಂಟ್ನಲ್ಲಿ ಸಾಕಷ್ಟು ವಿಶೇಷತೆಗಳಿರುವಂಥದ್ದು ಕಂಡು ಬರ್ತಾ ಇರುವಂಥದ್ದು. ಕ್ಯಾಮ್ರಾ ಪರ್ಸನ್ ವಿಷ್ಣು ಜೊತೆ ಮಾಲ್ತೇಶ್ ಜಗ್ಗಿನ್, ಟಿವಿ ನೈನ್, Mandya.